ಶುಭೋದಯ, ಕರ್ತನಿಗೆ ಸ್ತೋತ್ರ. ಫಿಲಿಪ್ಪಿದವರಿಗೆ 4ನೇ ಅಧ್ಯಾಯ 13ನೇ ವಚನ ಈ ರೀತಿಯಾಗಿ ಹೇಳುತ್ತದೆ, ನನ್ನನ್ನು ಬಲಪಡಿಸುವ ಕ್ರಿಸ್ತನ ಮೂಲಕ ನಾನು ಎಲ್ಲವನ್ನು ಮಾಡಬಲ್ಲೇನು, ಯಾಕಂದರೆ ಆತನು ನನಗೆ ಎಲ್ಲವನ್ನೂ ಮಾಡಲು ಶಕ್ತಿ ನೀಡುತ್ತಾನೆ ಎಂದು. ಈ ವಾಕ್ಯವು ನಮ್ಮನ್ನ ಬಹಳವಾಗಿ ಧೈರ್ಯಪಡಿಸುತ್ತದೆ. ನಮ್ಮ ಶಕ್ತಿ ನಮ್ಮ ಪ್ರತಿಭೆಯಲ್ಲ, ಆದರೆ ಕ್ರಿಸ್ತನಲ್ಲಿರುವ ಶಕ್ತಿಯಲ್ಲಿದೆ ಎಂದು ವಾಕ್ಯವು ನಮಗೆ ನೆನಪಿಸುತ್ತದೆ. ಒಂದು ದಿನ ಒಂದು ಹುಡುಗ ತೋಟದಲ್ಲಿದ್ದಂತ ಒಂದು ದೊಡ್ಡ ಕಲ್ಲನ್ನು ಜರುಗಿಸುವ ಪ್ರಯತ್ನ ಮಾಡುತ್ತಿರ್ತಾನೆ. ಅದನ್ನು ತಂದೆ ದೂರದಿಂದ ನೋಡುತ್ತಾ ನಗುತ್ತಿರುತ್ತಾನೆ. ಹುಡುಗನು ಸಾಕಷ್ಟು ಪ್ರಯತ್ನ ಮಾಡಿದರೂ ಸಹ ಆ ಕಲ್ಲನ್ನು ಅಗಲಿಸಲು ಸಾಧ್ಯವಾಗಲಿಲ್ಲ. ತಂದೆ ಮಗನನ್ನು ನೋಡಿ ಕೇಳ್ತಾನೆ, ನೀನು ನಿನ್ನ ಎಲ್ಲಾ ಶಕ್ತಿಯನ್ನು ಬಳಸಿದ್ಯಾ? ಹುಡುಗನು ಉತ್ತರ ಕೊಡ್ತಾನೆ, ಹೌದು ಎಂದು. ತಂದೆ ನಗುತ್ತಾ ಹೇಳಿದರು, ಇಲ್ಲ ಮಗನೇ, ನೀನು ನನ್ನ ಸಹಾಯವನ್ನು ಕೇಳೇ ಇಲ್ಲ ಅಂದನು. ನಾವು ಸಹ ದೇವರೊಂದಿಗೆ ಇದೇ ರೀತಿಯಾಗಿ ನಡೆದುಕೊಳ್ಳುತ್ತೇವೆ. ನಾವು ನಮ್ಮ ಶಕ್ತಿಯಿಂದ ಎಲ್ಲವನ್ನು ಮಾಡಲು ಸಾಧ್ಯವೆಂದು ತಿಳಿದುಕೊಂಡಿದ್ದೇವೆ. ಆದರೆ ಕ್ರಿಸ್ತನಲ್ಲಿ ಶರಣಾಗೊಳ್ಳುವಾಗ ಅಸಾಧ್ಯವೆನಿಸುವ ಪ್ರತಿ ವಿಷಯವೂ ಸಾಧ್ಯವಾಗಲು ಸಾಧ್ಯ. ಆದ್ದರಿಂದ ದೇವರು ನಿಮಗೆ ಆ ಶಕ್ತಿಯನ್ನು ದಯಪಾಲಿಸಲಿ ಎಂದು ಪ್ರಾರ್ಥಿಸುತ್ತೇನೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ನಿಮ್ಮ ದಿನವೂ ಆಶೀರ್ವಾದದಿಂದ ತುಂಬಿರಲಿ. Praise the Lord.